ಹಸ್ತಿನಗರ ಅಂತ ಒಂದು ಹಳ್ಳಿ ಇತ್ತು. ಅಲ್ಲಿ ಕಮಲೇಶ್ ಒಂದು ಬಟ್ಟೆಯ ಮಿಲ್ಲಲ್ಲಿ ಕೆಲಸ ಮಾಡ್ತಿದ್ದ. ಅವನ ಹೆಂಡತಿ ವಿಭಾ ಜನಗಳ ಮನೆಯಲ್ಲಿ ಕೆಲಸ ಮಾಡಿ ಸ್ವಲ್ಪ ಹಣವನ್ನ ಉಳಿತಾಯ ಮಾಡ್ತಿದ್ಲು. ಮತ್ತೆ ಅವರ ಮಕ್ಕಳಿಗೆ ಒಳ್ಳೆ ಶಾಲೆಯಲ್ಲಿ ಓದ್ಸಕ್ಕೆ ಪೂರ್ತಿ ಪ್ರಯತ್ನ ಪಡ್ತಾ ಇದ್ರು. ಕಮಲೇಶ್ಗೆ ಚಿಕ್ಕಂದಿನಿಂದ ಒಂದು ಕನ್ಸಿತ್ತು, ದೊಡ್ಡೋನಾದ್ಮೇಲೆ ಅವನೇ ವ್ಯಾಪಾರ ಮಾಡ್ಬೇಕು ಅಂತ. ಆದರೆ ವ್ಯಾಪಾರ ಮಾಡಕ್ಕೆ ಅವನತ್ರ ಹಣನೇ ಇರ್ಲಿಲ್ಲ. ಯಾವಾಗಾದ್ರೂ ಕಮಲೇಶ್ ಸ್ವಲ್ಪ ದುಡ್ಡನ್ನ ಸೇರ್ಸ್ತಾನೋ ಆಗ ಅವನು ಸಾರಾಯಿ ಕುಡಿದ್ಬಿಡ್ತಾ ಇದ್ದ. ಕಮಲೇಶ್ನ ಈ ಸಾರಾಯಿ ಅಭ್ಯಾಸದಿಂದ ಅವನ ಹೆಂಡತಿ ಮತ್ತೆ ಮಕ್ಕಳು ಬೇಜಾರಾಗ್ಬಿಟ್ಟಿದ್ರು. ಕಮಲೇಶ್ ಮಿಲ್ಲಲ್ಲಿ ಕೆಲಸ ಮಾಡಿ ಎಷ್ಟು ಹಣನ ಸಂಪಾದನೆ ಮಾಡ್ತಿದ್ನೋ ಅದಷ್ಟನ್ನು ಅವನು ಸಾರಾಯಿ ಕುಡಿಯೋದ್ರಲ್ಲಿ ಖರ್ಚು ಮಾಡ್ಬಿಡ್ತಾ ಇದ್ದ. ಒಂದಿನ, ನೀವು ಈ ರೀತಿ ಕುಡಿಯೋದನ್ನ ನಿಲ್ಸ್ಬೇಕಾಗತ್ತೆ, ನಮ್ ಮಕ್ಳೀಗ ದೊಡ್ಡವರಾಗಿದ್ದಾರೆ, ಇದ್ರಿಂದ ಅವರು ಬೆಳೆಯೋದ್ರಲ್ಲಿ ತುಂಬಾನೇ ಕಷ್ಟ ಆಗುತ್ತೆ.
ಕುಡ್ದ್ನ ಒಂದ್ ವಾರದಿಂದ ನಾನು ಕುಡ್ದೇ ಇಲ್ಲ ಗೊತ್ತಾ. ನಾನು ಯೋಚನೆ ಮಾಡ್ತಾ ಇದ್ದೀನಿ, ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ಖಂಡಿತವಾಗಿ ದೊಡ್ಡ ವ್ಯಕ್ತಿಯಾಗಿ ಬರಬೇಕು.
ಈ ನಶೆನ ಬಿಟ್ಟ ಹಾಗೆ ಒಂದು ಒಳ್ಳೆ ಕೆಲ್ಸ ಕೂಡ ಹುಡ್ಕೊಂಡ್ಬಿಡಿ, ಗೊತ್ತಾಯ್ತಾ?
ನಾನು ಬಟ್ಟೆ ಫ್ಯಾಕ್ಟ್ರಿ ಹೋಗಿ ಎಲ್ರ ಹತ್ರನೂ ತುಂಬ ಒಳ್ಳೇದಾಗಿ ಪರಿಚಯ ಮಾಡ್ಕೊಂಡೆ. ನಾನೀಗ ವ್ಯಾಪಾರವನ್ನ ಸ್ಟಾರ್ಟ್ ಮಾಡಿದ್ರೆ ನಾನು ಹೇಳ್ದ ಹಾಗೆ ಎಲ್ಲರೂ ಕೂಡ ಕೇಳ್ತಾರೆ.
ಅಂಥದ್ ನೀವೇನ್ ಮಾಡ್ತೀರಾ? ನಮ್ಮ ವ್ಯಾಪಾರ ಚೆನ್ನಾಗ್ ನಡೆಯೋ ಹಾಗೆ ನೀವು ಮತ್ತೆ ಕುಡಿಯೋದನ್ನ ಶುರು ಮಾಡೋದಕ್ ಮುಂಚೆ ನಮ್ಮ ತಾಂತ್ರಿಕ ಚಿಕ್ಕಪ್ಪನ್ನ ಒಂದ್ಸತಿ ಭೇಟಿ ಮಾಡ್ಬಿಡಿ, ಆಯ್ತಾ? ವಿಭಾ ಅವಳ ಗಂಡನ್ನ ಅವರ ಚಿಕ್ಕಪ್ಪ ತಾಂತ್ರಿಕನ ಹತ್ರ ಕರ್ಕೊಂಡು ಹೋಗ್ತಾಳೆ. ಯಾಕೆ ಅಂದ್ರೆ ಕಮಲೇಶ್ ಮತ್ತೆ ಸಾರಾಯಿ ಕುಡಿಬಾರ್ದು ಅಂತ. ಕಮಲೇಶ್ ಅವನ ಹೆಂಡತಿಗೋಸ್ಕರ ಮತ್ತೆ ಮಕ್ಕಳ ಭವಿಷ್ಯಕ್ಕೋಸ್ಕರ ವಿಭಾ ಹೇಳೋ ಮಾತನ್ನ ಕೇಳ್ಬಿಡ್ತಾನೆ. ಚಿಕ್ಕಪ್ಪ, ಇವ್ರು ನನ್ ಗಂಡ, ಇವ್ರ ಬಗ್ಗೆನೇ ನಾನ್ ನಿಮ್ಗೆ ಹೇಳಿದಿದ್ದು, ಇವ್ರನ್ನ ನೀವು ಸಾರಾಯಿಂದ ಬಿಡಿಸ್ಬೇಕು.
ಓಂ ಕ್ಲಿಂ ಕ್ಲಿಂ ಬಾಗರ್ ಬೋಲ್ ಬಾಗರ್ ಬೋಲ್ ಬಾಗರ್ ಬೋಲ್. ಇಲ್ಲಿ ನೋಡಮ್ಮ ವಿಭಾ, ನಿನ್ನ ಎಲ್ಲ ಕಷ್ಟವೂ ಕೂಡ ನನ್ಗೆ ಅರ್ಥ ಆಗುತ್ತೆ. ಕಮಲೇಶನ್ನ ನಾನು ಸರಿ ಮಾಡ್ತೀನಿ. ಆದ್ರೆ ಕೆಲವು ವಾರದಿಂದ ನಾನು ಕುಡ್ದೇ ಇಲ್ವಲ್ಲ, ಇಲ್ಲಿಂದ ನಾನು ಹೋಗ್ಬೇಕು. ನಾನು ಇನ್ಮುಂದೆ ಕುಡಿಯೋದೇ ಇಲ್ಲ. ನಾನು ಎಲ್ಲವನ್ನ ಬಿಟ್ಬಿಟ್ಟು ಕುಟುಂಬಕ್ಕೆ ಏನು ಒಳ್ಳೇದೋ ಅದನ್ನ ನಾನು ಮಾಡ್ತೀನಿ ಖಂಡಿತ. ನಾನು ನಿಂಗೆ ಏನೂ ಮಾಡಿಲ್ಲ, ಇದೆಲ್ಲವೂ ಕೂಡ ನಿನ್ನ ಒಳ್ಳೆಯದಕ್ಕೇನೆ. ನಶೆಗೂ ನಾಶಕ್ಕೂ ಯಾವುದೇ ರೀತಿಯ ಒಂದು ದೊಡ್ಡ ವ್ಯತ್ಯಾಸ ಇಲ್ವೇ ಇಲ್ಲ. ನೀನು ನಶೆಗೆ ಗುಲಾಮನಾದ್ರೆ ನಿನ್ನನ್ನು ನೀನು ನಾಶ ಮಾಡೋದಕ್ಕೆ ಸಮ. ಸರಿ, ನೀನೇ ಹೇಳು, ನೀನು ಯಾವ ವ್ಯಾಪಾರವನ್ನ ಶುರು ಮಾಡ್ತಾ ಇದೀಯಾ? ನಾನು ದೋಸೆ ಮಾರೋಣ ಅಂತ ಅನ್ಕೊಂಡಿದ್ದೀನಿ. ನಾನು ದೋಸೆಯನ್ನ ತುಂಬಾ ಚೆನ್ನಾಗಿ ಮಾಡ್ತೀನಿ. ನಾನೊಂದು ಗಾಡಿ ತಗೊಂಡು ಅದರಲ್ಲಿ ದೋಸೆ ಮಾಡಿ ವ್ಯಾಪಾರ ಮಾಡ್ತೀನಿ.
ಇವರು ನಿಜ ಹೇಳ್ತಿದ್ದಾರೆ ಚಿಕ್ಕಪ್ಪ, ಇವರು ದೋಸೆ ಬಹಳ ಚೆನ್ನಾಗ್ ಮಾಡ್ತಾರೆ. ಮತ್ತೆ ಕಳೆದ ವಾರಗಳಿಂದ ಇವರು ಸಾರಾಯಿನ ಮುಟ್ತಾನೇ ಇಲ್ಲ. ನೀವು ನಮ್ಗೆ ದುಡ್ಡಿನ ವ್ಯವಸ್ಥೆ ಮಾಡ್ಕೊಡಿ, ನಾನು ಇವ್ರಿಗೆ ಸಾರಾಯಿನ ಬಿಡಿಸ್ಬಿಡ್ತೀನಿ ಮತ್ತೆ ಇವ್ರ ಜೊತೆ ವ್ಯಾಪಾರ ಮಾಡ್ತೀನಿ. ತಾಂತ್ರಿಕರು ಅವ್ರಿಗೆ ಸ್ವಲ್ಪ ದುಡ್ಡನ್ನ ಕೊಡ್ತಾರೆ. ಮಾರನೇ ದಿನಾನೇ ಆ ದುಡ್ಡಿನಿಂದ ಅವರು ದೋಸೆಯ ಒಂದು ಅಂಗಡಿಯನ್ನ ಶುರು ಮಾಡ್ತಾರೆ. ಆದ್ರೆ ಕಮಲೇಶ್ ಮತ್ತೆ ವಿಭಾ ಏನ್ ಅನ್ಕೊಂಡಿದ್ರು ಆ ರೀತಿ ಆಗ್ಲೇ ಇಲ್ಲ. ಕಮಲೇಶ್ನ ಗಾಡಿಯಲ್ಲಿ ವ್ಯಾಪಾರ ಆಗೋದೇ ಇಲ್ಲ. ನಮ್ಮತ್ರ ಇರೋ ದುಡ್ಡು ಖರ್ಚು ಬೇರೆ ಆಗ್ತಾ ಇದೆ, ನಮ್ಮತ್ರ ಸಮಯ ಕೂಡ ಬಹಳ ಇಲ್ವಲ್ಲ. ಇಲ್ಲ ಅಂದ್ರೆ ನೀವು ಮತ್ತೆ ಹೋಗಿ ಆ ಬಟ್ಟೆ ಮಿಲಲ್ಲಿ ಕೆಲ್ಸ ಮಾಡ್ಬೇಕಾಗತ್ತೆ.
ಅಯ್ಯೋ ಪತ್ನಿ, ನಾನು ಟ್ರೈ ಮಾಡ್ತಾನೆ ಇದ್ದೀನಿ, ಆದ್ರೂ ಕೂಡ ನಮ್ಮ ಅಂಗಡೀಲಿ ಏನಕ್ಕೆ ವ್ಯಾಪಾರ ಆಗ್ತಾ ಇಲ್ಲ ಅಂತ ನಂಗೆ ಸ್ವಲ್ಪನೂ ಗೊತ್ತೇ ಆಗ್ತಾ ಇಲ್ಲ.
ನಾವಿಬ್ರು ಏನೋ ತಪ್ಪು ಮಾಡಿರಬಹುದು ಅನ್ಸುತ್ತೆ. ನಾವು ಇನ್ನೂ ಒಂದಿನ ದೋಸೆ ಅಂಗಡಿ ಹಾಕಿ ನೋಡೋಣ. ವ್ಯಾಪಾರ ಆದ್ರೆ ನಾವು ಮುಂದೆ ಇದನ್ನೇ ಮಾಡೋಣ, ಇಲ್ಲ ಅಂದ್ರೆ ನಾವು ಮತ್ತೆ ಚಿಕ್ಕಪ್ಪನ ಹೋಗಿ ಭೇಟಿ ಮಾಡೋಣ.
ನೀನು ಹೇಳ್ದ ಹಾಗೆ ಆಗ್ಲಿ. ನೀನು ನಿಮ್ಮ ಮಾವ ಇದ್ದೀರಲ್ಲ, ಅವನು ಮಾಂತ್ರಿಕನ ರೀತಿನೇ ಇದ್ದಾನೆ, ನೋಡೋದಿಕ್ಕೆ ಡಿಟ್ಟು ಬಂಗ ಆಡ್ಸೋ ರೀತಿನೇ ಇದ್ದಾನೆ.
ಸುಮ್ನಿರಿ, ನಾಳೆ ವ್ಯವಸ್ಥೆ ಮಾಡ್ಕೊಳ್ಳಿ. ವಿಭಾ ಹೇಳಿದ್ದನ್ನ ಕೇಳಿ ಕಮಲೇಶ್ ಮಾರನೇ ದಿನಕ್ಕೆ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾನೆ. ಮಾರನೇ ದಿನ ಅವರು ಅಂಗಡಿ ತೆರೆದಾಗ ಜನಗಳ ಗುಂಪು ತುಂಬಿ ಹೋಗಿತ್ತು. ಇದನ್ನ ನೋಡಿ ಅವರಿಬ್ರು ಬಹಳ ಸಂತೋಷ ಪಟ್ಬಿಡ್ತಾರೆ.
ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತು ಸ್ವಲ್ಪ ಒಳ್ಳೆ ವ್ಯಾಪಾರ ಆಗ್ತಿದೆ. ದೇವ್ರೇ, ಇದೇ ರೀತಿ ಒಳ್ಳೆ ರೀತಿ ವ್ಯಾಪಾರ ಆಗ್ಲಿ ದೇವ್ರೇ, ನಾವು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು.
ನೆನ್ಪಿರ್ಲಿ, ಈ ದುಡ್ಡಿಂದ ನೀವು ಮತ್ತೆ ಸಾರಾಯಿ ಕುಡಿಬಾರ್ದು, ಗೊತ್ತಾಯ್ತಾ? ನಾವು ಈ ದುಡ್ಡನ್ನ ಚಿಕ್ಕಪ್ಪ ಅಂದ್ರೆ ತಾಂತ್ರಿಕರಿಗೆ ವಾಪಸ್ ಕೊಡ್ಬೇಕು. ಕಮಲೇಶ್ ವಿಭಾ ಹೇಳಿದನ್ನ ಕೇಳ್ದೆ ಆ ದುಡ್ಡಲ್ಲಿ ಸ್ವಲ್ಪ ದುಡ್ಡನ್ನ ತಗೊಂಡ್ಬಿಡ್ತಾನೆ. ಮತ್ತೆ ರಾತ್ರಿ ಮೆಲ್ಲಿಗೆ ಹೋಗಿ ಸಾರಾಯಿನ ಕುಡ್ದು ಮನೆಗ್ ಬಂದ್ ಮಲಗ್ತಾನೆ. ಮಾರನೇ ದಿನ ವಿಭಾ ಮತ್ತೆ ಕಮಲೇಶ್ ಅಂಗಡಿ ತೆರೆದಾಗ ಅಲ್ಲಿ ಗ್ರಾಹಕರೇ ಇರ್ಲಿಲ್ಲ. ಗ್ರಾಹಕರು ಏನು, ಅಲ್ಲಿ ಒಬ್ಬ ಮನುಷ್ಯ ಕೂಡ ಕಂಡುಬರ್ಲಿಲ್ಲ. ಅವ್ರಂಗಡಿ ಬಿಟ್ಟು ಬೇರೆ ಅಂಗಡಿಗಳಲ್ಲಿ ಜನರ ಗುಂಪು ತುಂಬಿತ್ತು.
ಈ ಜನರಿಗೆ ಏನಾಯ್ತು? ನಿನ್ನೆ ಆಗಿದ್ದ ಈ ವ್ಯಾಪಾರಕ್ಕೆ ಇವತ್ತು ಸ್ವಲ್ಪ ಜಾಸ್ತಿ ಬೇಕಂತ ಹಿಟ್ಟನ್ನ ಜಾಸ್ತಿ ರುಬ್ಬಿಟ್ಟೆ. ಇವತ್ತು ನಮ್ಗೆ ವ್ಯಾಪಾರ ಆಗಿಲ್ಲ ಅಂದ್ರೆ ಇದೆಲ್ಲವನ್ನ ನಾವು ಏನ್ ಮಾಡೋದು? ನಮ್ಮ ಅಂಗಡಿ ಬಿಟ್ಟು ಬೇರೆ ಎಲ್ಲ ಕಡೆ ಒಳ್ಳೆ ವ್ಯಾಪಾರ ಆಗ್ತಾ ಇದೆ, ನಾವಿಲ್ಲಿ ಸೊಳ್ಳೆ ಹೊಡಿತಾ ಇದ್ದೀವಿ.
ಖಂಡಿತ ನಾವೇನೋ ಅನರ್ಥ ಮಾಡಿದ್ದೀವಿ. ಇದನ್ನ ನಾವು ನಮ್ ಚಿಕ್ಕಪ್ಪನ್ಗೆ ಹೇಳಲೇಬೇಕು.
ನಾವಲ್ಲಿ ಹೋಗೋದಕ್ಕೆ ಅವಶ್ಯಕತೆನೇ ಇಲ್ಲ. ಇದರ್ಕೊಂಡೆ ನಾವು ಸ್ವಲ್ಪ ನೋಡೋಣ.
ಮೊದ್ಲು ಕಮಲೇಶ್ ಅಲ್ಲಿ ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ. ಆಮೇಲೆ ವಿಭಾ ಹೇಳಿದ್ದಕ್ಕೆ ಅವನು ಚಿಕ್ಕಪ್ಪನ ಭೇಟಿ ಮಾಡಕ್ಕೆ ಹೋಗ್ತಾನೆ. ವಿಭಾ ಅವನನ್ನ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಹೋಗ್ತಾ ಇದ್ದ ಹಾಗೆ ಕಮಲೇಶ್ಗೆ ಅರ್ಥ ಆಗ್ಬಿಡತ್ತೆ ಏನೋ ಒಂದು ನಡೆಯತ್ತೆ ಅಂತ.
ಓಂ ಹ್ರಿಂಗ್ ಕ್ಲಿಂ, ಓಂ ಹ್ರಿಂಗ್ ಕ್ಲಿಂ, ಬಾಗಡ್ ಬೋಲ್ ಬಾಗಡ್ ಬೋಲ್. ನೀವು ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ ಅಂತ ನಂಗೆ ಚೆನ್ನಾಗ್ ಗೊತ್ತು.
ವಿಭಾ, ನೀನು ನಿನ್ನ ಕಷ್ಟವನ್ನ ನನ್ನ ಬಳಿ ಹೇಳ್ಬೇಕು ಅಂತ ಇಲ್ಲಿಗೆ ಬಂದಿದ್ದೀಯ ತಾನೇ?
ನಾನು ತೊಂದ್ರೆನ ಜೊತೆಲ್ ಕರ್ಕೊಂಡ್ ಬಂದಿದ್ದೀನಾ? ನನ್ಗೆ ಏನೂ ಅರ್ಥ ಆಗ್ತಿಲ್ಲ. ತಾಂತ್ರಿಕರು ಹೇಳಿದ್ದಕ್ಕೆ ಕಮಲೇಶ್ ಮುಖ ಮುಚ್ಕೊಳ್ತಾ ಇದ್ದ.
ಬಾಗಡ್ ಬೋಲ್ ಬಾಗಡ್ ಬೋಲ್, ಮುಚ್ಚಿಡ್ಬೇಡ. ನೀನು ಮಾಡಿದ ತಪ್ಪನ್ನ ನೀನಾಗಿಯೇ ಮುಂದ್ಗಡೆ ಬಂದು ಒಪ್ಕೋ. ಇಲ್ಲಾಂದ್ರೆ ಇದೇ ರೀತಿ ನಿನ್ನ ಜೀವನದಲ್ಲಿ ಒಳ್ಳೇದು ಆಗೋದೇ ಇಲ್ಲ. ನೀನಾಗೆ ಮುಂದ್ಗಡೆ ಬಾ, ಮುಂದ್ಗಡೆ ಬಂದು ನೀನ್ ಮಾಡಿರೋ ತಪ್ಪನ್ನ ಒಪ್ಪಿಕೋ.
ಇವ್ರು ಅಂಥದ್ದೇನ್ ಮಾಡಿದ್ರು ನೀವ್ ನನಗ್ ಹೇಳಿ. ನಾನಂತೂ ಇವ್ರನ್ನ ಸುಮ್ನೆ ಬಿಡೋದಿಲ್ಲ. ನಾನ್ ಇವ್ರನ್ನ ನೋಡ್ಕೊಳ್ತೀನಿ.
ನೀನು ಮೊದ್ಲೇನೆ ಈ ರೀತಿ ಆಗದೆ ಇರೋ ಹಾಗೆ ನೋಡ್ಕೊಂಡಿದ್ರೆ ಈ ರೀತಿ ಕಷ್ಟ ನಿಂಗೆ ಬಂದೇ ಇರಲ್ಲ. ನಾ ಏನ್ ಮಾಡಿಲ್ಲ, ನನ್ನಿಂದ ಯಾವುದೇ ರೀತಿ ತಪ್ಪಾಗಿಲ್ಲ. ಬಾಗಡ್ ಬೋಲ್ ಬಾಗಡ್ ಬೋಲ್, ನಾನ್ ನಿನ್ನತ್ರ ಮೊದ್ಲೇ ಹೇಳಿದ್ದೆ ನೀನು ಕುಡಿಲೇಬಾರ್ದು ಅಂತ, ಕುಡಿಯೋದನ್ನ ನಿಲ್ಲಿಸ್ಬೇಕು ಅಂತ. ಆದ್ರೆ ನೀ ನನ್ನ ಮಾತನ್ನ ಕೇಳಲೇ ಇಲ್ಲ. ನೀನು ಯಾವಾಗ ಕುಡಿಯೋದಿಕ್ಕೆ ಸ್ಟಾರ್ಟ್ ಮಾಡಿದ್ಯೋ, ಯಾವಾಗ ಆ ಸಾರಾಯನ್ನ ನೀನು ಮುಟ್ಟುದ್ಯೋ, ಆವಾಗ್ಲೇ ನಿನ್ನ ವ್ಯಾಪಾರ ನಷ್ಟದಲ್ಲಿ ಹೋಗೋದಿಕ್ಕೆ ಸ್ಟಾರ್ಟ್ ಆಯ್ತು.
ಕಮಲೇಶ್ನ ವೇಷ ಕಳಚ್ಕೊಂಡಾಗ ಅವನು ಮುಂದೆ ಬಂದು ಅವನಾಗೆ ಹೇಳ್ತಾನೆ,
ಸ್ವಾಮಿ, ನನ್ನ ಕ್ಷಮಿಸ್ಬಿಡಿ. ಇನ್ಮುಂದೆ ಈ ತಪ್ಪನ್ನ ನಾನು ಮಾಡೋದೇ ಇಲ್ಲ. ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ. ನಾನು ಗೊತ್ತಿಲ್ಲದೆ ಇದ್ದಿದ್ದು ತಪ್ಪು ತಪ್ಪನ್ನು ಮಾಡ್ಬಿಟ್ಟೆ.
ಆದ್ರೆ ನೀವಂಥದ್ದನ್ನ ಏನ್ ಮಾಡಿದ್ರಿ? ವಿಭಾ ಮತ್ತೆ ತಾಂತ್ರಿಕರ ಭಯದಿಂದ ಕಮಲೇಶ್ ಎಲ್ಲ ವಿಷಯವನ್ನ ಮುಚ್ಚುಮರೆ ಇಲ್ಲದೆ ಹೇಳ್ಬಿಡ್ತಾನೆ.
ದಿನಾಲು ಮನೇಲಿರೋ ದುಡ್ಡನ್ನು ತೆಗೆದು ಚೆನ್ನಾಗಿ ಕುಡಿತಾ ಇದ್ದೆ. ಯಾವಾಗ ನಮ್ಮ ವ್ಯಾಪಾರ ಚೆನ್ನ ಚೆನ್ನಾಗಿ ಹೋಯ್ತಲ್ಲ, ಆವಾಗ ಕೂಡ ನಾನು ದುಡ್ಡು ಕದ್ಕೊಂಡೋಗಿ ನಾನು ಚೆನ್ನಾಗಿ ಕುಡ್ದೆ. ನನ್ನ ಕ್ಷಮಿಸ್ಬಿಡಿ, ಈ ರೀತಿ ತಪ್ಪು ನಾನು ಯಾವತ್ತೂ ಮಾಡೋದಿಲ್ಲ.
ಕಮಲೇಶ್ ಕ್ಷಮೆ ಕೇಳಿದ ಕೂಡ್ಲೆ ತಾಂತ್ರಿಕರು ಹೇಳ್ತಾರೆ,
ಬಾಗಡ್ ಬೋಲ್, ಕ್ಷಮೆ ಒಂದು ಷರತ್ತಿನ ಮೇಲೆ ಮಾತ್ರ ನಿಂಗೆ ಸಿಗುತ್ತೆ. ಅದು ಏನಂದ್ರೆ, ಇನ್ಮುಂದೆ ನಿನ್ನ ವ್ಯಾಪಾರವನ್ನ ತುಂಬಾ ನಿಯತ್ತಾಗಿ ಕುಡಿದೆ ತುಂಬಾ ಒಳ್ಳೆ ರೀತಿ ಮಾಡ್ಬೇಕು. ಆವಾಗ ನೀನು ಅನ್ಕೊಂಡ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ನಡೆಯುತ್ತೆ. ನೀವು ಹೇಳಿದ ರೀತಿನೇ ನಾವು ಮಾಡ್ತೀವಿ ಸ್ವಾಮಿ. ಕುಡಿದೆ ಒಳ್ಳೆ ರೀತಿ ವ್ಯಾಪಾರವನ್ನ ನೋಡ್ಕೋತೀನಿ. ತಗೋ, ನಾನ್ ನಿಂಗೆ ಮ್ಯಾಗಿಯನ್ನ ಕೊಡ್ತಾ ಇದ್ದೀನಿ. ಇನ್ಮುಂದೆ ನೀನು ಬರೀ ದೋಸೆಯನ್ನ ಮಾಡ್ದೆ ಮ್ಯಾಗಿ ದೋಸೆಯನ್ನ ಮಾಡಿ ಮಾರು. ನಿನ್ನ ಪತ್ನಿ ಮ್ಯಾಗಿಯನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ, ನೀನು ದೋಸೆ. ಆದ್ರಿಂದ ಎರಡನ್ನು ಮಿಕ್ಸ್ ಮಾಡಿ ಮ್ಯಾಗಿ ದೋಸೆಯಾಗಿ ಮಾರ್ಬಿಡು. ಹಗಲಲ್ಲಿ ಎರಡು ಪಟ್ಟು, ರಾತ್ರಿಯಲ್ಲಿ ಮೂರು ಪಟ್ಟಾಗಿ ನಿನ್ನ ವ್ಯಾಪಾರ ಆಗಲಿ. ಹಾ.
ವಿಭಾ ಆ ಮ್ಯಾಗಿನ ತಾಂತ್ರಿಕರಿಂದ ತಗೊಳ್ತಾಳೆ. ಮಾರನೇ ದಿನದಿಂದ ಕಮಲೇಶ್ ಮತ್ತೆ ವಿಭಾ ಮ್ಯಾಗಿ ದೋಸೆ ಮಾಡಕ್ ಶುರು ಮಾಡ್ತಾರೆ. ಆ ದಿನದಿಂದ ಮ್ಯಾಗಿ ದೋಸೆ ಹೆಸರಲ್ಲಿ ಕಮಲೇಶ್ನ ಅಂಗಡಿ ನಡಿಯಕ್ ಶುರುವಾಗತ್ತೆ. ಕಮಲೇಶ್ ಮತ್ತೆ ವಿಭಾ ಅಂಗಡಿ ಬಹಳ ಚೆನ್ನಾಗಿ ನಡಿಯಕ್ ಶುರುವಾಗುತ್ತೆ. ಅವರು ಎಷ್ಟು ಲಾಭ ಪಡ್ಕೊಂಡ್ರು ಅಂದ್ರೆ ಕೆಲವೇ ತಿಂಗಳುಗಳಲ್ಲಿ ಅವರು ಮೂರ್ ಅಂಗಡಿಗಳನ್ನ ಮಾಡ್ಬಿಟ್ರು. ಮತ್ತೆ ಕೆಲವು ಜನನ ಕೆಲ್ಸಕ್ಕೂ ಇಟ್ಕೊಂಡ್ರು. ಕಮಲೇಶ್ ಕುಡಿಯೋದನ್ನ ಪೂರ್ತಿ ಬಿಟ್ಬಿಟ್ಟ. ಮತ್ತೆ ಇಬ್ರು ಬಹಳ ಖುಷಿಯಾಗಿ ಜೀವನ ನಡೆಸಿದ್ರು.
ಶ್ಯಾಮ್ ಮತ್ತೆ ರೀಮಾ ಗಂಡ ಹೆಂಡ್ತಿ. ಅವರಿಬ್ರು ಅವರ ಮಕ್ಕಳ ಜೊತೆ ಮನಾಲಿಯಲ್ಲಿದ್ರು. ಹಗಲಲ್ಲಿ ಇಬ್ರು ಮ್ಯಾಗಿ ಮಾರ್ತಾ ಇದ್ರು, ಮತ್ತೆ ಸಂಜೆ ಆಗ್ತಾ ಇದ್ದ ಹಾಗೆ ಮೋಮೋಸ್ ಮಾರ್ತಿದ್ರು. ಅವರ ಮೋಮೋಸ್ ವ್ಯಾಪಾರ ಬಹಳ ಚೆನ್ನಾಗಿ ನಡೀತಾ ಇತ್ತು. ಯಾರ್ಯಾರು ಮನಾಲಿಗೆ ಹೋಗ್ತಾ ಇದ್ರೋ ಅವರು ಖಂಡಿತವಾಗ್ಲೂ ಇವ್ರ ಮೋಮೋಸ್ನ ತಿಂತಾ ಇದ್ರು ಮತ್ತೆ ಬಹಳ ಇಷ್ಟಪಟ್ಟು ತಿಂತಿದ್ರು. ಶ್ಯಾಮ್ ಮಾಡೋ ಅಂತ ಮೋಮೋಸ್ ಎಲ್ರಿಗೂ ಇಷ್ಟ ಆಗ್ತಿತ್ತು. ರೀಮಾ ಮಾಡ್ತಿದ್ ಮ್ಯಾಗಿ ಯಾರೂ ತಿಂತಿರ್ಲಿಲ್ಲ. ಇದ್ರಿಂದ ಶ್ಯಾಮ್ ಮತ್ತೆ ರೀಮಾಗೆ ಬೇಜಾರಾಗ್ತಿತ್ತು.
ಮತ್ತೆ ಇವತ್ತು ತಿನ್ನೋದಿಕ್ಕೆ ಏನ್ ಮಾಡಿದೀಯಾ? ನಿನ್ನ ಕೈಯಾರೆ ಮಾಡಿದ ಆ ಮ್ಯಾಗಿನ ತಿಂದ್ರೇನೆ ಏನೋ ಒಂಥರ ರುಚಿ ಅಮ್ಮ.
ನೀವು ಸರಿಯಾಗಿ ಹೇಳ್ತಿದ್ದೀರಾ, ಮಾಡಿ ತಮಾಷೆ ಎಷ್ಟ್ ಬೇಕಾದ್ರು. ನಾನ್ ಇದಕ್ಕೆ ಲಾಯಕ್ಕಲ್ವಾ? ಹೊರಗಡೆ ಜನಕ್ಕೆ ನನ್ ಮ್ಯಾಗಿ ಇಷ್ಟಾನೇ ಆಗ್ತಿಲ್ಲ, ಅದ್ರಲ್ಲಿ ನೀವು ಬೇರೆ ಕಾಟ. ರೀಮಾ ಕೋಪ ಮಾಡ್ಕೊಂಡು ಕಿಚನ್ಗೆ ಹೋಗ್ತಾಳೆ. ಒಂದಿನ ಶ್ಯಾಮ್ನ ಅಂಗಡಿಗೆ ಯಾವ್ದೋ ಒಂದು ಮನುಷ್ಯ ಬರ್ತಾನೆ. ಅವನ್ ಹೇಳಕ್ ಶುರು ಮಾಡ್ದ,
ಸರ್, ನಿಮ್ ಮೋಮೋಸು ತುಂಬಾ ಟೇಸ್ಟ್ ಆಗಿದೆ. ಈ ರೀತಿ ಮೋಮೋಸು ಮನೇಲಿ ಮಾತ್ರ ಅಲ್ಲ, ಈ ಲೋಕದಲ್ಲೇ ಸಿಗೋದೇ ಇಲ್ಲ. ನಂಗೆ ನಿಮ್ ಕೈಗೆ ಮುತ್ತು ಕೊಡ್ಬೇಕು ಅಂತ ಅನ್ಸ್ಬಿಡುತ್ತೆ. ಈ ರೀತಿ ಹೊಗಳೋದು ಸುಮಾರು ದಿನ ಆಗಿತ್ತು. ಆದ್ರೆ ಈ ರೀತಿ ಹೊಗಳಿಕೆನ ಕೇಳಿ ಕೇಳಿ ನಂಗೆ ತುಂಬಾ ಟಯರ್ಡ್ ಆಗ್ಬಿಟ್ಟಿದೆ. ಏನಾದ್ರೂ ಹೊಸ್ದಾಗಿ ಹೇಳಿ. ನಿಮ್ಗೆ ಒಳ್ಳೇದಾಗ್ಲಿ. ನಿಮ್ಮ ಈ ಟ್ಯಾಲೆಂಟನ್ನ ಯಾರೂ ಕೂಡ ಕದಿಲೇಬಾರ್ದು. ಹಾ ಹಾ, ನೀವು ಹೇಳ್ದಂತೆ ಆಗ್ಲಿ.
ಆ ಮನುಷ್ಯ ಇಷ್ಟನ್ನ ಹೇಳಿ ಅಲ್ಲಿಂದ ಹೊರಡ್ತಾನೆ. ಶ್ಯಾಮ್ನ ಸಫಲತೆ ಕಂಡು ಅಲ್ಲಿ ಇನ್ನೂ ಬಹಳಷ್ಟು ಜನ ಅವರ ಮೋಮೋ ಗಾಡಿಗಳನ್ನ ಹಾಕ್ತಾರೆ. ನನಗನ್ಸುತ್ತೆ ನಮ್ ವ್ಯಾಪಾರಕ್ಕೆ ಯಾರ್ದೋ ಕಣ್ ಬಿದ್ಬಿಟ್ಟಿದೆ. ನಾನ್ ಹೇಳಿದ್ದೆ ತಾನೇ ಜಾಸ್ತಿ ಎಲ್ಲ ತೋರ್ಸ್ಕೋಬೇಡಿ ಅಂತ. ನೋಡಿ, ನಮ್ ವ್ಯಾಪಾರ ನೋಡಿ ಬಹಳಷ್ಟು ಜನ ಮೋಮೋ ವ್ಯಾಪಾರ ಶುರು ಮಾಡ್ಬಿಟ್ಟಿದ್ದಾರೆ.
ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಜನರು ವ್ಯಾಪಾರ ಮಾತ್ರ ನೋಡಲ್ಲ, ನಾವು ಅವ್ರ ಹತ್ರ ಹೇಗೆ ನಡ್ಕೊಳ್ತೀವಿ ಅದೆಲ್ಲವನ್ನ ನೋಡ್ತಾರೆ.
ಮತ್ ಇವರೆಲ್ಲ ವ್ಯಾಪಾರ ವ್ಯವಹಾರ ಮಾಡ್ಕೊಂಡು ನಮ್ಗಿಂತ ಮುಂದೋಗ್ಬಿಡ್ತಾರೆ, ನಾವೇನೂ ಮಾಡಕ್ಕಾಗಲ್ಲ.
ಯಾವ್ದಾದ್ರು ಒಂದು ದಾರಿ ಅದಕ್ಕಂತ ಇದ್ದೇ ಇರುತ್ತೆ. ಇಲ್ಲಾಂದ್ರೆ ನೀ ಹೇಳೋದು ಸತ್ಯ ಆಗ್ಬಿಡುತ್ತೆ.
ಶ್ಯಾಮ್ ರೀಮಾ ಮಾತನ್ನ ಕಡೆಗಣಿಸ್ಬಿಡ್ತಾನೆ. ಕೆಲವೇ ದಿನಗಳಲ್ಲಿ ಅವರ ವ್ಯಾಪಾರ ಪೂರ್ತಿ ನಷ್ಟಗೊಳ್ಳುತ್ತೆ. ಶ್ಯಾಮ್ ಈ ವಿಷಯದಲ್ಲಿ ಯೋಚನೆಗೊಳಗಾಗ್ತಾನೆ. ಒಂದಿನ ಮಾರ್ಕೆಟಿಂದ ಶ್ಯಾಮ್ ಎಲ್ಲ ಸಾಮಾನ್ ತಗೊಂಡ್ ಬರ್ತಿರ್ತಾನೆ. ಆಗ ಅವನ ಆಕ್ಸಿಡೆಂಟ್ ಆಗುತ್ತೆ ಮತ್ತೆ ಅವನಿಗೆ ಏಟಾಗತ್ತೆ. ಬಹಳ ಏಟಾಗಿದ್ರಿಂದ ಡಾಕ್ಟರ್ ಹೇಳ್ತಾರೆ ಶ್ಯಾಮ್ ಮೂರ್ ತಿಂಗಳು ರೆಸ್ಟ್ ತಗೊಳ್ಬೇಕು ಅಂತ.
ಇನ್ಮುಂದೆ ನೀವು ಇವರನ್ನ ಚೆನ್ನಾಗಿ ನೋಡ್ಕೋಬೇಕು. ಅವ್ರ ಹತ್ರ ಹೇಳಿ ಮೊದಲಿನ ಹಾಗೆ ಕೆಲಸ ಮಾಡಬಾರ್ದು ಅಂತ. ರೆಸ್ಟ್ ತಗೊಂಡ್ರೆ ತುಂಬಾ ಒಳ್ಳೇದು.
ಶ್ಯಾಮ್ ಕೈಲಿ ಕೆಲ್ಸ ಮಾಡಕ್ ಆಗದೆ ಇರೋದ್ರಿಂದ ಅವನ್ಗೆ ಬಹಳ ಬೇಜಾರಾಗತ್ತೆ. ಮತ್ತೆ ಮನೆ ಕಷ್ಟಗಳನ್ನೆಲ್ಲ ನೋಡಿ ರೀಮಾಗೆ ಹೇಳ್ತಾನೆ,
ನನ್ನ ಬಾಳಲ್ಲಿ ಹೀಗೆಲ್ಲ ನಡೆಯುತ್ತೆ ಅಂತ ಅನ್ಕೊಂಡೇ ಇಲ್ಲ. ನಾನ್ ನಿಂಗೆ ಸಹಾಯ ಮಾಡಕ್ಕಾಗಿಲ್ವೇ? ನೀನು ಒಬ್ಬಂಟಿಯಾಗಿ ಎಲ್ಲವನ್ನ ಹೇಗ್ ನೋಡ್ಕೋತೀಯ? ನಾನು ಜೀವಂತವಾಗಿ ಇದ್ದೂ ಕೂಡ ನನ್ನಿಂದ ಸಹಾಯ ಮಾಡಕ್ಕಾಗ್ತಿಲ್ಲ ಅಂತ ಅನ್ಕೋಬೇಕಾದ್ರೆ ತುಂಬಾ ಕಷ್ಟ ಆಗ್ತಿದೆ.
ನೀವು ಮನೆ ಯೋಚನೆ ಮಾಡ್ಬೇಡಿ, ನಾನು ಮಕ್ಕಳನ್ನ ರಜೆ ಇದೆ ಅಂತ ನನ್ ತವ್ರ ಮನೆಗ್ ಕಳ್ಸಿದೀನಿ. ಸ್ವಲ್ಪ ದಿನ ನಿಮ್ಮನ್ನು ನೋಡ್ಕೊಂಡು ಮನೆ ನಡ್ಸ್ಕೊಳ್ತೀನಿ.
ಒಂದ್ ವೇಳೆ ನಾನ್ ನಿಂಗೆ ಸಹಾಯ ಮಾಡೋ ರೀತಿ ಇದ್ದಿದ್ರೆ.
ರೀಮಾ ಮತ್ತೆ ಅವಳ ಅಂಗಡಿನ ಶುರು ಮಾಡಿದ್ಲು. ಶ್ಯಾಮ್ನ ಸಹಾಯ ಇಲ್ದೇ ಇರೋದ್ರಿಂದ ಅವಳು ಬರೀ ಮ್ಯಾಗಿನೇ ಮಾಡ್ತಾ ಇದ್ಲು. ಮತ್ತೆ ಹೇಗೋ ವ್ಯಾಪಾರ ನಡೀತಿತ್ತು. ರೀಮಾ ಒಂದಿನ ಅವಳ ಅಂಗಡಿ ಇನ್ನೇನು ಓಪನ್ ಮಾಡಿ ಕೂತಿದ್ಲು. ಅಷ್ಟ್ರಲ್ಲೇ ಅಲ್ಲಿ ಒಬ್ಬ ಬಡ ವೃದ್ಧ ಅಂಗಡಿ ಹತ್ರ ಬಂದು ಭಿಕ್ಷೆ ಬೇಡ್ತಾನೆ. ಆ ವಯಸ್ಸಾಗಿರುವಂತ ವೃದ್ಧ ರೀಮಾನ ಅಂಗಡಿಯಲ್ಲಿ ನೋಡಿ ಶ್ಯಾಮ್ನ ಹುಡ್ಕಾಡ್ತಾನೆ.
ಇಲ್ಲಿ ನೋಡಮ್ಮ, ಇಲ್ಲಿ ತುಂಬಾ ರುಚಿಕರವಾದ ಮೋಮೋಸ್ ಮಾಡೋ ಒಬ್ಬ ಹುಡುಗ ಇದ್ದ. ಅವನು ಎಲ್ಲಿಗೆ ಹೋದ? ಕಾಣ್ತಾ ಇಲ್ಲ. ಹಾ, ಅವನು ನಂಗೆ ಮೋಮೋಸ್ ಕೊಟ್ಟು ಸುಮಾರು ದಿನಗಳಾಯ್ತು. ಹಾ,
ಆ, ಅದು ಅವರು ನನ್ನ ಗಂಡ. ಅವ್ರಿಗೆ ಕೆಲವು ದಿನಗಳ ಹಿಂದೆ ಆಕ್ಸಿಡೆಂಟ್ ಆಯ್ತು. ಅದಕ್ಕೋಸ್ಕರನೇ ನಾವೀಗ ಬರೀ ಮ್ಯಾಗಿ ಮಾಡ್ತೀವಿ. ನಾನ್ ನಿಮ್ಗೆ ಮ್ಯಾಗಿ ತಿನ್ನಿಸ್ತೀನಿ, ನೀವಿದನ್ ತಿನ್ಬಿಡಿ. ರೀಮಾ ಆ ವಯಸ್ಸಾಗಿರೋ ವೃದ್ಧನಿಗೆ ಮ್ಯಾಗಿ ಕೊಡ್ತಾಳೆ. ಅವರು ಆ ಮ್ಯಾಗಿ ತಿಂದು,
ಏ ಅರೆ ಅರೆ, ಈ ರೀತಿ ರುಚಿಕರವಾದ ಮ್ಯಾಗಿಯನ್ನ ನಾನು ತಿಂದಿದ್ದೇ ಇಲ್ಲ. ನಿಮ್ಮಿಬ್ಬರು ಗಂಡ ಹೆಂಡತಿ ಕೈಯಲ್ಲಿ ಅದು ಏನ್ ಮಾಯೆ ಇದೆಯೋ. ದೇವರು ನಿಮ್ಮನ್ನ ಯಾವಾಗ್ಲೂ ಸಂತೋಷವಾಗಿಟ್ಕೋತಾನೆ.
ವಯಸ್ಸಾಗಿರೋ ವೃದ್ಧ ಹೇಳಿದನ್ನ ಕೇಳಿ ರೀಮಾಗೆ ಖುಷಿ ಆಯ್ತು. ಮತ್ತೆ ಅವಳು ಮ್ಯಾಗಿ ದುಡ್ಡನ್ನ ಕೇಳಿದ್ಲು. ಧನ್ಯವಾದ, ನನ್ಗೆ ಮ್ಯಾಗಿ ದುಡ್ಡನ್ನ ಕೊಡಿ.
ಅ, ದುಡ್ಡ? ಅ, ಏನ್ ದುಡ್ಡು? ನಾನು ಯಾವಾಗ್ಲೂ ನಿನ್ ಗಂಡಂಗೆ ದುಡ್ಡೇ ಕೊಡ್ತಿರ್ಲಿಲ್ಲ. ನಾನು ಯಾವಾಗ ಇಲ್ಲಿ ಬಂದ್ರೂ ಕೂಡ ನಂಗೆ ಫ್ರೀಯಾಗಿ ಅವರು ಮೋಮೋಸ್ ಕೊಡ್ತಾ ಇದ್ರು.
ಬೆಳಗ್ಗೆ ಬೆಳಗ್ಗೆನೆ ಬಂದು ಇವರು ನನ್ನ ಇಡೀ ದಿನಾನೇ ಹಾಳ್ ಮಾಡ್ಬಿಟ್ರು. ಇವತ್ತಂತೂ ಪೂರ್ತಿ ಕಷ್ಟ ಆಗತ್ತೆ. ಮತ್ತ ಆ ಮುದ್ಕ ಅಲ್ಲಿಂದ ಹೋಗೋದ್ರಲ್ಲೇ ಇದ್ದ. ಅಷ್ಟ್ರಲ್ಲಿ ನಿಂತ್ಕೊಂಡು ಅವಳಿಗೆ ಹೇಳ್ದ,
ನಾನು ನಿಮ್ಮ ಗಂಡನ ಕೈಯಿಂದ ಮೋಮೋಸ್ ತಿಂದ್ಬಿಟ್ಟು ಅವನಿಗೆ ಮಾಂತ್ರಿಕ ತಾಯತ್ತನ್ನ ಕೊಡ್ತಾ ಇದ್ದೆ. ಆ ಕಾರಣದಿಂದ ನಿಮ್ಮ ಅಂಗಡಿಯಲ್ಲಿ ಚೆನ್ನಾಗಿ ವ್ಯಾಪಾರ ನಡೀತು. ಅದನ್ನ ನಾನು ನಿಂಗೂ ಕೂಡ ಕೊಡ್ತೀನಿ.
ಆ ವೃದ್ಧ ಅವನ ಜೋಳಿಗೆಯಿಂದ ಒಂದು ತಾಯ್ತವನ್ನ ತೆಗೆದು,
ಈ ತಾಯತ್ತನ್ನ ನಿನ್ನ ಈ ಅಂಗಡಿಯಲ್ಲಿ ಕಟ್ಟಿ ಇಡು. ಆಮೇಲೆ ವ್ಯಾಪಾರ ಹೇಗ್ ನಡೆಯುತ್ತಂತ ನೋಡು.
ಯಾವ ಥರ ತಾಯ್ತ? ಅವರು ನನ್ಗೆ ಯಾವತ್ತೂ ಏನೂ ಹೇಳಿರ್ಲಿಲ್ವಲ್ಲ ಇದ್ರ ಬಗ್ಗೆ.
ತಗೋ, ಇವತ್ತಿಂದ ಮ್ಯಾಗಿ ಮತ್ತೆ ಮೋಮೋಸನ್ನ ಒಟ್ಟಾಗಿ ಮಾಡಿ ನೀನು ಚೆನ್ನಾಗಿ ವ್ಯಾಪಾರ ಮಾಡು. ನೀನು ಮ್ಯಾಗಿಯನ್ನ ತುಂಬಾ ಚೆನ್ನಾಗಿ ಮಾಡ್ತೀಯ. ನಿನ್ನ ಗಂಡನ ಸಹಾಯದಿಂದ ಮ್ಯಾಗಿ ಮತ್ತೆ ಮೋಮೋಸನ್ನ ಒಟ್ಟಾಗ್ಸಿ ಅದನ್ನ ಚೆನ್ನಾಗಿ ವ್ಯಾಪಾರ ಮಾಡು.
ಅಷ್ಟನ್ನ ಹೇಳಿ ವಯಸ್ಸಾಗಿರೋ ವೃದ್ಧ ಅಲ್ಲಿಂದ ಹೊರಟ್ಬಿಡ್ತಾನೆ. ರೀಮಾ ಮನೆಗೆ ಹೋಗಿ ಎಲ್ಲ ವಿಷಯ ಶ್ಯಾಮ್ಗೆ ಹೇಳ್ತಾಳೆ. ಶ್ಯಾಮ್ ಎಲ್ಲ ವಿಷಯ ಕೇಳಿ ಹೇಳ್ತಾನೆ,
ಸುಮಾರು ವರ್ಷದ ಹಿಂದೆ ಆ ಬಡ ಸ್ವಾಮೀಜಿ ಒಂದಿನ ಇದ್ದಕ್ಕಿದ್ದಂತೆ ನಮ್ಮ ಅಂಗಡಿಗೆ ಬಂದರು. ನಾನು ಅವರಿಗೆ ಮೋಮೋಸನ್ನ ಫ್ರೀಯಾಗಿ ಕೊಟ್ಟೆ. ಆ ರೀತಿ ಕೊಟ್ಟಿದ್ದಕ್ಕೆ ಅವರು ನನಗೆ ಒಂದು ತಾಯತನ್ನ ಕೊಟ್ಟರು. ಅದನ್ನ ನಮ್ಮ ಮೋಮೋಸ್ ಅಂಗಡಿ ಇತ್ತಲ್ಲ, ಅದರಲ್ಲಿ ನಾನು ಕಟ್ಟಿದೆ. ಕಟ್ಟಿದ್ಮೇಲೆ ಒಳ್ಳೆ ರೀತಿ ವ್ಯಾಪಾರ ಆಯ್ತು. ಇದು ಅದೇ ಮಾಂತ್ರಿಕ ತಾಯತ್ತೆ.
ಮತ್ತವ್ರು ಹೇಳಿದ್ರು ನಾವು ಮ್ಯಾಗಿ ಮೋಮೋಸ್ ಮಾಡ್ಬೇಕು ಅಂತ. ಮ್ಯಾಗಿ ಮತ್ತೆ ಮೋಮೋಸ್ನ ಮಿಶ್ರಣ.
ಅವರು ಹೇಗೆ ಹೇಳಿದ್ರು ಅದೇ ರೀತಿ ನಾವು ಕೂಡ ಮಾಡಬೇಕು. ಇದರಿಂದ ನಮ್ಮ ವ್ಯಾಪಾರ ತುಂಬಾ ಚೆನ್ನಾಗಿರುತ್ತೆ. ಹಾ,
ಶ್ಯಾಮ್ ಹೇಳಿದನ್ನ ಕೇಳಿ ರೀಮಾ ಅವಳ ಅಂಗಡಿಯಲ್ಲಿ ಆ ತಾಯ್ತವನ್ನ ಕಟ್ಬಿಡ್ತಾಳೆ ಮತ್ತೆ ಮ್ಯಾಗಿ ಮೋಮೋಸ್ ಮಾಡಕ್ಕೆ ಶುರು ಮಾಡ್ತಾಳೆ. ನೋಡ್ತಾ ನೋಡ್ತಾನೆ ಪೂರ್ತಿ ಮನಾಲಿಯಲ್ಲಿ ಮ್ಯಾಗಿ ಮೋಮೋಸ್ ಪೂರ್ತಿ ಪ್ರಸಿದ್ಧ ಆಗತ್ತೆ. ರೀಮಾ ಮಾಡೋ ಮ್ಯಾಗಿ ಮೋಮೋಸ್ ಟೂರಿಸ್ಟ್ಗಳಿಗೆ ಬಹಳನೇ ಇಷ್ಟವಾಗತ್ತೆ ಮತ್ತೆ ಅವರೆಲ್ಲ ಬಹಳ ಖುಷಿಯಿಂದ ತಿಂತಾ ಇದ್ರು. ಬೇರೆ ಮೋಮೋಸ್ ಅವರು ಅವರ ವ್ಯಾಪಾರ ಬಂದ್ ಮಾಡಿ ಅಲ್ಲಿಂದ ಹೊರಟ್ಬಿಟ್ರು. ಮತ್ತೆ ಶ್ಯಾಮ್ನ ಆರೋಗ್ಯ ಆದಷ್ಟು ಸುಧಾರಿಸ್ತಾ ಬಂತು.
ಇನ್ಮುಂದೆ ನಾನು ಕೂಡ ನಿಂಗೆ ಸಹಾಯ ಮಾಡ್ತೀನಿ. ನಮ್ಮ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯುತ್ತೆ.
ಈಗ ನಮ್ಮ ಮ್ಯಾಗಿ ಮೋಮೋಸ್ ಎಲ್ರಿಗೂ ಇಷ್ಟ ಆಗ್ತಿದೆ. ಯಾಕೆ ನಾವು ನಮ್ಮ ಗಾಡಿನ ಒಂದು ಕ್ಯಾಂಟೀನ್ ಆಗಿ ಪರಿವರ್ತನೆ ಮಾಡಬಾರ್ದು? ಮತ್ತೆ ನಾವು ತರತರದ ಮ್ಯಾಗಿ ಮೋಮೋಸ್ ಮಾಡಿ ಮಾರೋಣ, ಒಳ್ಳೆ ಲಾಭ ಆಗುತ್ತಲ್ವಾ?
ಮೋಮೋಸ್ನ ಫ್ಯಾಕ್ಟ್ರಿನೇ ಓಪನ್ ಮಾಡ್ಬೋದು. ನಿನ್ನ ಕುಟುಂಬವನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡೆ. ನಾನು ಇಲ್ಲದೆ ಇರುವಾಗ ಕೂಡ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿದ್ರೆ ನಂಗೆ ತುಂಬಾ ಸಂತೋಷ ಆಗುತ್ತೆ.
ಶ್ಯಾಮ್ ಮತ್ತೆ ರೀಮಾ ಒಂದು ದೊಡ್ಡ ಮ್ಯಾಗಿ ಮೋಮೋಸ್ ಕ್ಯಾಂಟೀನ್ ತೆರೆದ್ರು. ಅವರ ವ್ಯಾಪಾರ ಮೊದ್ಲಿಗಿಂತ ಎರಡು ಪಟ್ಟು ಹೆಚ್ಚಾಯ್ತು. ಮತ್ತೆ ಅವರಿಬ್ರು ಪರಿವಾರದ ಜೊತೆ ಖುಷಿಯಾಗಿದ್ರು. ಸುನೀತಾ ಅವಳ ತರಕಾರಿ ಗಾಡಿನ ತಗೊಂಡು ಪೂರ್ತಿ ಸಿಟಿಯಲ್ಲಿ ಓಡಾಡ್ತಿದ್ಲು. ತರಕಾರಿ ತಗೊಳ್ಳಿ, ತರಕಾರಿ, ತಾಜಾ ತಾಜಾ ತರಕಾರಿ, ಹಸಿರು ತರಕಾರಿ. ಸುನೀತಾ ಧ್ವನಿನ ಕೇಳಿ ಅಕ್ಕಪಕ್ಕದ ಹೆಂಗಸರು ತರಕಾರಿ ತಗೊಳಕ್ಕೆ ಅಲ್ಲಿಗೆ ಬರ್ತಾರೆ. ಏನ್ ಸುನೀತಾ, ಇವತ್ತು ತರಕಾರಿ ಇಷ್ಟೊಂದ್ ತಾಜಾ ಇದೆಯಲ್ಲ? ಮೇಡಮ್, ಸುನೀತಾ ಅವ್ರ ತರಕಾರಿ ಯಾವಾಗ್ಲೂ ಹೀಗೆ ಇರುತ್ತಲ್ಲ. ಸುನೀತಾ, ಟೊಮೆಟೊ ಎಷ್ಟು ಬೆಲೆ? ನಲ್ವತ್ತು ರೂಪಾಯಿ ಕೆಜಿ ಮೇಡಮ್. ಅರೆ ಸುನೀತಾ, ಇಷ್ಟೊಂದು ದುಬಾರಿ ಯಾಕೆ? ಈ ನಡುವೆ ಬಹಳ ತರಕಾರಿಗಳೆಲ್ಲ ದುಬಾರಿ ಆಗ್ಬಿಟ್ಟಿದೆ. ನನ್ಗೆ ಏನೂ ಉಳಿತಾ ಇಲ್ಲ ಮೇಡಮ್. ಅದ್ರಲ್ಲಿ ನಿಮ್ಮಿಂದ ದುಡ್ಡು ಹೇಗ್ ತಗೊಳ್ತೀನಿ? ಸುನೀತಾ, ನಿಮ್ ಮಗಳು ಅಡ್ಮಿಷನ್ ಸ್ಕೂಲಲ್ಲಿ ಆಯ್ತಾ? ನೀನ್ ಅದ್ರ ಬಗ್ಗೆ ತುಂಬಾ ಯೋಚಿಸ್ತಿದ್ಯಲ್ಲ. ಹೌದು ಮೇಡಮ್, ನಾನು ಅವಳನ್ನ ಸರ್ಕಾರಿ ಶಾಲೆಯಲ್ಲಿ ಸೇರ್ಸಿದೀನಿ. ಅಡ್ಮಿಷನ್ ಆಯ್ತು, ಅವಳು ಮನ್ಸಾರೆ ಓದ್ತಾ ಇದ್ದಾಳೆ. ಸರಿ, ಹಾಗಾದ್ರೆ ಎಲ್ಲ ಒಳ್ಳೇದಾಯ್ತು. ನೀನ್ ನಿನ್ ಮಗಳನ್ನ ಚೆನ್ನಾಗ್ ಓದ್ಸು. ಅವಳನ್ನ ನಿನ್ ತರ ತರಕಾರಿ ಮಾರಕ್ ಹಾಕ್ಬೇಡ. ಇಲ್ಲ ಇಲ್ಲ ಮೇಡಮ್, ನಾನ್ ಹಾಗ್ ಮಾಡೋದಿಲ್ಲ. ಸುನೀತಾ ತರಕಾರಿನ ಮಾರಿ ಅವಳ ಗಾಡಿನ ತಗೊಂಡಲ್ಲಿಂದ ಹೊರಡ್ತಾಳೆ. ರಸ್ತೆಯಲ್ಲಿ ಬಹಳಷ್ಟು ಮಳೆ ಬರುತ್ತೆ. ಅವಳು ಮನೆ ತಲುಪುವಾಗ ಅವಳ ಮಗಳು ಪೂರ್ವಿ ಅವಳಿಗಾಗಿ ಕಾಯ್ತಿರ್ತಾಳೆ. ನೀನ್ ಬಂದ್ಬಿಟ್ಯಾ ಅಮ್ಮ? ಹೊರಗಡೆ ಎಷ್ಟೊಂದ್ ಮಳೆ ಬರ್ತಿದ್ಯಲ್ಲ. ನಮ್ಮ ಹೊಸ ಸ್ಕೂಲ್ ಟೀಚರ್ ನಮ್ಗೆ ಮೂರ್ ದಿನ ರಜಾ ಕೊಟ್ಟಿದ್ದಾರೆ. ಅವರು ಹೇಳಿದ್ರು ದೊಡ್ಡ ಚಂಡಮಾರುತ ಈ ಕಡೆ ಬರುತ್ತಂತಮ್ಮ. ಅವರು ಆ ರೀತಿ ಹೇಳಿದ್ರ? ನಾನ್ ಇವತ್ತು ತಾನೇ ಹೊಸ ಸ್ಟಾಕ್ ತರಕಾರಿದು ತಂದಿದ್ನಲ್ಲ. ಚಂಡಮಾರುತ ಬಂದ್ರೆ ತರಕಾರಿಗಳೆಲ್ಲ ಹಾಳಾಗ್ಬಿಡತ್ತೆ. ದೇವ್ರೇ, ಆಗಾಗ್ಬಾರ್ದು. ಇಲ್ಲಮ್ಮ, ಆ ರೀತಿ ಆಗಲ್ಲ, ಯೋಚನೆ ಮಾಡ್ಬೇಡ. ಮಾತಾಡಿದ್ಮೇಲೆ ಸುನೀತಾ ಮತ್ತೆ ಪೂರ್ವಿ ಊಟ ಮಾಡ್ತಾರೆ. ಮತ್ತೆ ಪೂರ್ವಿ ಸುನೀತಾ ತೊಡೆ ಮೇಲೆ ನಿದ್ದೆ ಮಾಡ್ತಾಳೆ. ಈಗ ಸುನೀತಾಗೆ ಅವಳ ಗಂಡನ ನೆನಪು ಕಾಡತ್ತೆ.
ಇವತ್ತವ್ರು ಬದುಕಿದಿದ್ರೆ ಪೂರ್ವಿಗೆ ಎಷ್ಟ್ ಚೆನ್ನಾಗಿರ್ತಿತ್ತು. ನನ್ನ ಕಷ್ಟಗಳನ್ನ ಅವ್ರ ಹತ್ರ ಹಂಚ್ಕೋಬೋದಿತ್ತು. ದೇವ್ರು ಯಾಕಾದ್ರೂ ಈ ರೀತಿ ಮಾಡ್ತಾರೋ ಗೊತ್ತಿಲ್ಲ. ದೇವ್ರೇ, ನಾಳೆ ಚಂಡಮಾರುತ ಬರ್ದೇ ಇರ್ಲಿ, ನನ್ ತರಕಾರಿ ಹಾಳಾಗ್ದೇ ಇರ್ಲಿ, ಇಲ್ಲಾಂದ್ರೆ ಬಹಳ ಕಷ್ಟ ಆಗ್ಬಿಡತ್ತೆ. ರಾತ್ರಿ ಬಹಳ ಭಯಂಕರ ಚಂಡಮಾರುತ, ಜೋರಾದ ಮಳೆ ಮತ್ತೆ ಆಲಿಕಲ್ಲು ಕೂಡ ಬೀಳತ್ತೆ. ಸುನೀತಾ ಎದ್ದು ನೋಡ್ತಾಳೆ. ಅವಳಿಗೆ ಬಹಳ ಬೇಜಾರಾಗ್ಬಿಡತ್ತೆ. ಆದ್ರೆ ಅವಳೇನು ಮಾಡಕ್ ಆಗ್ಲಿಲ್ಲ. ಅವಳು ದೇವ್ರ ಹತ್ರ ಬೇಡ್ಕೊಳ್ತಾಳೆ, ಈ ಚಂಡಮಾರುತ ಬೇಗ ನಿಲ್ಲಿ ಅಂತ. ಒಂದು ಪೂರ್ತಿ ದಿನ ಮಳೆ ಬರುತ್ತೆ, ಮಾರನೇ ದಿನ ಕೂಡ ಪೂರ್ತಿ ದಿನ ಮಳೆ ಬರುತ್ತೆ. ಇದೇ ರೀತಿ ಮಳೆ ಮೂರ್ ದಿನ ಬರುತ್ತೆ. ಸುನೀತಾ ಅವಳ ಕಣ್ಮುಂದೆ ಅವಳ ತರಕಾರಿ ಹಾಳಾಗೋದ್ನ ನೋಡ್ತಾಳೆ. ಆದ್ರೆ ಅವಳು ಏನೂ ಮಾಡಕ್ಕಾಗ್ಲಿಲ್ಲ. ಅದಕ್ಕೆ ಥಂಡಿ ಎಲ್ಲ ಜಾಸ್ತಿ ಆಗೋಯ್ತು. ಗಾಳಿಯಲ್ಲಿ ಜಾಸ್ತಿ ಥಂಡಿ ಇರೋದ್ರಿಂದ ಅವಳ ತರಕಾರಿಗಳು ಹಾಳಾಗೋಗಿತ್ತು. ಅದನ್ನೆಲ್ಲ ನೋಡಿ ಅವಳಿಗೆ ಬಹಳ ಬೇಜಾರಾಗ್ಬಿಡತ್ತೆ. ತರಕಾರಿ ಎಲ್ಲ ಹಾಳಾಯ್ತು. ಹೇ ದೇವ್ರೆ, ನನ್ಗೆ ಸಹಾಯ ಮಾಡು. ನಾನೀಗೇನ್ ಮಾಡ್ಲಿ? ನನ್ನ ಹತ್ರ ದುಡ್ಡು ಕೂಡ ಕಡಿಮೆ ಇದೆಯಲ್ಲ. ಇದ್ರಲ್ಲಿ ನನ್ಗೆ ಊಟ ತಿಂಡಿ ಕೂಡ ಬರೀ ಒಂದೇ ವಾರಕ್ಕೆ ನಡೆಯತ್ತೆ. ಈಗ ನಾನು ಹೊಸ ತರಕಾರಿ ಹೇಗ್ ತಗೊಳ್ಳಿ? ಸುನೀತಾ ಇದನ್ನೆಲ್ಲ ಪೂರ್ವಿಗೆ ಹೇಳಕ್ಕಾಗ್ದೆ ಅವಳು ಮಾರ್ಕೆಟ್ ಕಡೆಗೆ ಹೊರಡ್ತಾಳೆ. ಮತ್ತೆ ಅವಳು ದೇವಸ್ಥಾನಕ್ಕೆ ಹೋಗ್ತಾಳೆ. ಅವಳು ದೇವಸ್ಥಾನಕ್ಕೆ ಹೋಗಿ ನೋಡ್ದಾಗ ಅಲ್ಲಿ ಒಬ್ಬ ಹೆಂಗಸು ಒಂದು ದೊಡ್ಡ ಗೋಣಿ ಚೀಲ ಇಟ್ಕೊಂಡು ದೇವಸ್ಥಾನದ ಮುಂದೆ ಏನೋ ಪ್ರಾರ್ಥನೆ ಮಾಡ್ತಿರ್ತಾಳೆ, ಏನೋ ಬಹಳ ಯೋಚಿಸ್ತಾ ಇರ್ತಾಳೆ. ಈ ಚಂಡಮಾರುತದಲ್ಲಿ ನಿಮ್ಗೂ ಏನಾದ್ರೂ ನಷ್ಟ ಆಯ್ತಾ? ನೀವ್ ಎಲ್ಲಿಂದ ಬಂದಿದ್ದೀರಾ? ನಿಮ್ ಹೆಸ್ರೇನು? ಅಯ್ಯೋ, ನನ್ ಹೆಸರು ಚಿನ್ನಮ್ಮ ಅಂತ. ಈ ಚಂಡಮಾರುತ ಬಂತಲ್ಲ, ಅದ್ರಲ್ಲಿ ನನ್ನ ಹಸ್ಬೆಂಡ್ ನ ಮೃತ್ಯು ಆಯ್ತು. ನಮ್ದು ಎಳ್ನೀರ್ದು ಬಿಸ್ನೆಸ್ ಇತ್ತು. ಈ ಚಂಡಮಾರುತದಿಂದ ಬಹಳಷ್ಟು ಎಳ್ನೀರ್ ಕೂಡ ಬಿದ್ದು ಹೋಗಿದೆ. ನಾನೀಗ ಅದನ್ನೆಲ್ಲ ತಗೊಂಡು ಮಾರಾಟ ಮಾಡಕ್ ಬಂದಿದ್ದೀನಿ. ಆದ್ರೆ ಅವನ್ನ ಯಾರೂ ತಗೊಳ್ತಾ ಇಲ್ಲ. ಅದಕ್ಕೆ ನಾನು ದೇವ್ರ ಹತ್ರ ಸಹಾಯ ಕೇಳಕ್ ಬಂದಿದ್ದೀನಮ್ಮ. ಇದಾದ್ಮೇಲೆ ಚಿನ್ನಮ್ಮ ಮತ್ತೆ ಸುನೀತಾ ಇಬ್ರು ಮಾರ್ಕೆಟ್ಗೆ ಹೋಗ್ತಾರೆ. ಅಲ್ಲಿ ಸುನೀತಾಗೆ ಬಹಳ ಹೊಟ್ಟೆ ಹಸಿತಿರತ್ತೆ. ಅವಳು ನೋಡ್ತಾಳೆ, ಅಲ್ಲಿ ಮ್ಯಾಗಿನ ಮಾರಾಟ ಮಾಡ್ತಿರ್ತಾರೆ. ಚಿನ್ನಮ್ಮ ಮತ್ತೆ ಸುನೀತಾ ನೋಡ್ತಾರೆ, ಅಲ್ಲಿ ಮ್ಯಾಗಿಯ ಅನೇಕ ಬಗೆಯ ಭಕ್ಷ್ಯಗಳು ಇದ್ವು. ಅವರು ಒಂದೇ ತರ ಮ್ಯಾಗಿನ ಎಷ್ಟ್ ತರ ಮಾರಾಟ ಮಾಡ್ತಿದ್ದಾರೆ ನೋಡಿ, ಎಷ್ಟೊಂದ್ ಜನ ಕೂಡ ಅಲ್ಲಿದ್ದಾರೆ. ಅಯ್ಯೋ, ನನ್ಗಿವ್ರ ಮ್ಯಾಗಿ ಇಷ್ಟನೇ ಆಗೋದಿಲ್ಲ. ನಮ್ಮೂರಲ್ಲಿ ಕೋಕೋನಟ್ನ ಟೇಸ್ಟ್ ಇರೋ ಮ್ಯಾಗಿ ಸಿಗುತ್ತೆ, ಇಲ್ಲಿ ಎಲ್ಲೂ ಆ ಥರದ್ ಸಿಗೋದಿಲ್ಲಮ್ಮ. ಈ ಮಾತು ಸುನೀತಾಗೆ ಬಹಳ ಇಷ್ಟ ಆಗತ್ತೆ. ಅವಳು ಚಿನ್ನಮ್ಮನ ನಂಬರ್ ತಗೊಳ್ತಾಳೆ. ಅವರಿಬ್ರು ಅವ್ರವ್ರ ಮನೆಗ್ ಹೋಗಿ ಅವರಿಬ್ರು ಬಹಳ ಬೇಜಾರಾಗಿರ್ತಾರೆ, ಅವರಿಬ್ರು ಒಂಟಿಯಾಗಿರ್ತಾರೆ. ಮತ್ತೆ ಚಂಡಮಾರುತದಿಂದ ಅವ್ರಿಗೆ ಬಹಳಷ್ಟು ಲಾಸ್ ಆಗಿರುತ್ತೆ. ಚಿನ್ನಮ್ಮನಿಗೆ ಅವಳ ಗಂಡ ಹೋಗಿರೋದು ಬಹಳ ದುಃಖ ಕೊಟ್ಟಿರತ್ತೆ. ಅವಳು ಅವಳ ಎಳ್ನೀರ್ನ ಮಾರಕ್ಕೆ ಬಹಳ ಪ್ರಯಾಸ ಮಾಡ್ತಿರ್ತಾಳೆ.
ಅಲ್ಲಿ ಸುನೀತಾಗೆ ಒಂದೇ ಒಂದು ಆಧಾರ ಅಂದ್ರೆ ಅದು ಅವಳ ಮಗಳು ಪೂರ್ವಿ. ಅವಳ ಯೋಚನೆ ಏನು ಅಂದ್ರೆ, ಅವಳು ಮತ್ತೆ ತರಕಾರಿ ಮಾರಿಲ್ಲ ಅಂದ್ರೆ ಅವಳ ಫೀಸ್ನ ಹೇಗ್ ಕಟ್ಟೋದು, ಮತ್ತೆ ಅವಳನ್ನ ಹೇಗ್ ಚೆನ್ನಾಗ್ ಓದ್ಸೋದು ಅಂತ. ಪೂರ್ವಿ ಸುನೀತಾ ಮೇಲೆ ರಾತ್ರಿ ಮಲಗಿರ್ತಾಳೆ. ಆಗ ಸುನೀತಾಗೆ ಒಂದ್ ಐಡಿಯಾ ಬರುತ್ತೆ. ಅವಳು ಚಿನ್ನಮ್ಮಂಗೆ ಫೋನ್ ಮಾಡಿ ನಾಳೆ ಸಿಗಕ್ ಹೇಳ್ತಾಳೆ. ಮಾರನೇ ದಿನ ಸುನೀತಾ ಮತ್ತೆ ಚಿನ್ನಮ್ಮ ಭೇಟಿ ಆಗ್ತಾರೆ. ಚಿನ್ನಮ್ಮ, ನಿನ್ನ ಎಳ್ನೀರ್ ತಗೊಳಕ್ಕೆ ಯಾರಾದ್ರೂ ಸಿಕ್ಕಿದ್ರಾ? ಇಲ್ಲಮ್ಮ, ನನಗೆ ಯಾರು ತಗೊಳಕ್ಕೆ ಸಿಗ್ತಾನೆ ಇಲ್ವಲ್ಲ, ಏನ್ ಮಾಡೋದು ಗೊತ್ತೇ ಆಗ್ತಿಲ್ಲ. ನನಗಂತೂ ಒಂದು ಒಳ್ಳೆ ಐಡಿಯಾ ಬಂದಿದೆ, ನಾವಿಬ್ರು ಸೇರಿ ಇದನ್ನ ಮಾಡಬಹುದು. ಇದ್ರಿಂದ ನಿಮ್ಮ ಎಳ್ನೀರ್ ಕೂಡ ಮಾರಾಟ ಆಗ್ಬಿಡತ್ತೆ, ಮತ್ತೆ ನಾವಿಬ್ರು ಸೇರಿ ಒಳ್ಳೆ ಹಣನೂ ಸಂಪಾದನೆ ಮಾಡಬಹುದು. ನಿಮ್ಮ ಐಡಿಯಾ ಏನಮ್ಮ? ನಾವು ಎಂಥ ಮ್ಯಾಗಿ ಮಾಡೋಣ ಅಂದ್ರೆ ಇವತ್ತಿನ್ವರ್ಗೂ ಇಲ್ಲಿ ಯಾರು ತಿಂದಿರ್ಬಾರ್ದು. ನಾವ್ ಆ ಮ್ಯಾಗಿನ ಸೌತ್ ಇಂಡಿಯನ್ ಸ್ಟೈಲಲ್ಲಿ ಮಾಡೋಣ. ಆ ಮ್ಯಾಗಿನ ಎಳ್ನೀರಿಂದ ಮಾಡೋಣ, ಮತ್ತೆ ಖಾಲಿ ಎಳ್ನೀರ್ ಸಿಗುತ್ತಲ್ಲ ಅದ್ರಿಂದಾನೇ ಸರ್ವ್ ಮಾಡೋಣ. ಉಳ್ದಿದ್ ಹಣನ ನಾನ್ ಕೊಡ್ತೀನಿ. ನನ್ ಹತ್ರ ಸ್ವಲ್ಪ ಹಣ ಇದೆ, ನೀನು ನಿನ್ನ ಎಳ್ನೀರನ್ನೆಲ್ಲ ಕೊಡು. ಈ ಐಡಿಯಾ ವರ್ಕ್ ಆದ್ರೆ ನಮ್ಮಿಬ್ಬರ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಹೌದು, ರಿಸ್ಕ್ ಅಂತೂ ಬಹಳ ಇದೆಯಮ್ಮ. ಹಾಗೆ ಇಟ್ರೆ ನನ್ನ ಎಳ್ನೀರಂತೂ ಹಾಳಾಗ್ಬಿಡತ್ತೆ. ನಾನು ನಿನ್ ಜೊತೆ ಇದ್ದೀನಿ, ನಾವಿಬ್ರು ಸೇರಿ ಬಹಳ ಕಷ್ಟ ಪಡೋಣ. ಸುನೀತಾ ಅವಳತ್ರ ಇರೋ ಅಂತ ದುಡ್ಡಲ್ಲಿ ಬಹಳಷ್ಟು ಮ್ಯಾಗಿ ಪ್ಯಾಕೆಟ್ ತಗೊಳ್ತಾಳೆ. ಅವರಿಬ್ರು ಸೇರಿ ಒಂದು ಚಿಕ್ಕದಾದ ಒಂದು ಸ್ಟಾಲ್ ಮಾಡ್ತಾರೆ. ಅದ್ರ ಮೇಲೆ ಬರ್ದಿರ್ತಾರೆ ನಾರಿಯಲ್ ಮ್ಯಾಗಿ ಅಂತ. ಅಲ್ಲಿರೋ ಅಂತ ಜನ ಇವತ್ತಿನ್ವರ್ಗೂ ಈ ರೀತಿ ಯಾವತ್ತೂ ಕೇಳಿರ್ಲಿಲ್ಲ. ಎಲ್ರೂ ಇದೇನಿದು ಹೊಸದು ಅಂತ ಉತ್ಸುಕರಾಗಿರ್ತಾರೆ. ಶುರುವಲ್ಲಿ ಬಹಳ ಕಡಿಮೆ ಜನ ಅಲ್ಲಿಗೆ ಬರ್ತಾರೆ. ಅವ್ರಿಗೆಲ್ಲ ಅದು ಬಹಳ ಇಷ್ಟ ಆಗುತ್ತೆ. ಇಂಥ ಮ್ಯಾಗಿ ತಿಂದಿರ್ಲಿಲ್ಲ.
ವಾ, ಇದು ತುಂಬಾ ಡಿಫ್ರೆಂಟ್ ಆಗಿದೆ. ಇವರು ಎಳ್ನೀರಲ್ಲೇ ಮ್ಯಾಗಿಯನ್ನ ಮಾಡಿದ್ದಾರೆ, ಜೊತೆಗೆ ಆ ಚಿಪ್ಪೆಲ್ಲ ಅದನ್ನ ಕೊಡ್ತಾ ಇದ್ದಾರೆ. ತುಂಬಾ ಕ್ರಿಯೇಟಿವ್ ಆದ ಐಡಿಯಾ.
ಸುನೀತಾ ಮತ್ತೆ ಚಿನ್ನಮ್ಮಂಗೆ ಬಹಳ ಖುಷಿ ಆಗತ್ತೆ ಅವ್ರ ಅಂಗಡಿ ಚೆನ್ನಾಗ್ ನಡೀತಿದೆ ಅಂತ. ನಿಧಾನವಾಗಿ ಅವರ ಮ್ಯಾಗಿ ಪೂರ್ತಿ ಸಿಟಿಯಲ್ಲಿ ಫೇಮಸ್ ಆಗ್ಬಿಡತ್ತೆ. ಅವ್ರಿಗೆ ಒಳ್ಳೆ ಲಾಭ ಕೂಡ ಆಗತ್ತೆ. ಸುನೀತಾಗೆ ಈ ವಿಷಯ ಬಹಳ ಸಂತೋಷ ಕೊಡುತ್ತೆ, ಅವಳ ರಿಸ್ಕ್ ಲಾಭ ತಂದ್ಕೊಡ್ತು ಅಂತ. ಈಗ ಅವಳು ಅವಳ ಮಗಳು ಪೂರ್ವಿನ ಒಳ್ಳೆ ಶಾಲೆಯಲ್ಲಿ ಓದಿಸಕ್ಕಾಯ್ತು. ಅದಾದ್ಮೇಲೆ ಸುನೀತಾ ಮತ್ತೆ ಚಿನ್ನಮ್ಮ ಒಬ್ರಿಗೆ ಒಬ್ರು ಆಧಾರವಾಗ್ತಾರೆ. ಇಬ್ರು ಸೇರಿ ಬಹಳ ಯಶಸ್ವಿ ಆಗ್ತಾರೆ. ಒಂದಿನ ಪೂರ್ವಿ ಸುನೀತಾ ತೊಡೆ ಮೇಲೆ ಮಲ್ಗಿರೋವಾಗ ಸುನೀತಾ ಯೋಚನೆ ಮಾಡ್ತಾಳೆ, ದೇವ್ರು ಏನೇ ಮಾಡ್ಲಿ ನಮ್ ಒಳ್ಳೇದಕ್ಕೆ ಮಾಡ್ತಾರೆ ಅಂತ. ಆ ಚಂಡಮಾರುತ ಬಂದಿಲ್ಲ ಅಂದಿದ್ರೆ ನಾನು ತರಕಾರಿನೇ ಮಾರ್ತಾ ಇರ್ಬೇಕಾಗಿತ್ತು. ಅವಳು ಏನನ್ನು ಹೊಸಾದ್ ಮಾಡಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಎಲ್ಲ ಕಷ್ಟಗಳನ್ನ ಸಹಿಸ್ಬೇಕಾಗತ್ತೆ. ಮತ್ತೆ ಯಾವುದೇ ಸಂದರ್ಭದಲ್ಲಿ ನಮ್ಮ ಹಣೆ ಬರಹನ ಬೈಕೊಳ್ಬಾರ್ದು.